ಮಾನ್ಯ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ಇವತ್ತು ಕೋಲಾರಕ್ಕೆ ವಿಸಿಟ್ ಮಾಡಿದ್ರು. ಏನೋ ಒಂದು ತುಂಬಾ ಅವರು ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ ಮತ್ತೆ ಸಂವಿಧಾನದ ಬಗ್ಗೆ ತುಂಬಾನೇ ಮಾತಾಡ್ತಾ ಇರ್ತಾರೆ. ತುಂಬಾ ಟ್ರೋಲ್ ಕೂಡ ಆಗಿದ್ದಾರೆ ಅವ್ರ ಬಗ್ಗೆ. ಅವರು ತುಂಬಾನೇ ಏನೋ ಈ ತರ ಮಾತಾಡಿ, ಅವ್ರದ್ದು ಮಾತಾಡಿದ್ರೆ ಸಾವಿರಷ್ಟಿದೆ. ಆದ್ರೆ ಇವತ್ತು ಕೋಲಾರದ ಬಗ್ಗೆ ಮಾತಾಡ್ಬೇಕಂದ್ರೆ ಇಲ್ಲೇನೋ ಆಗ್ತಿರೋ ಭ್ರಷ್ಟಾಚಾರದ ಬಗ್ಗೆ ಮತ್ತೆ ಇಲ್ಲಿ ಇವತ್ತೇನು ಗುತ್ತಿಗೆದಾರರಿಗೆ, ಸಣ್ಣ ಸಣ್ಣ ಗುತ್ತಿಗೆದಾರರಿಗೆ ಏನ್ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಅವ್ರು ಕೇಳಿದಾಗ ಅವ್ರು ಮಾತಾಡಿರೋದು ತುಂಬಾನೇ 75 ವರ್ಷದ ಇತಿಹಾಸ ತೆಗೆದಿದ್ದಾರೆ. ಮತ್ತೆ ಮೋದಿ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಏನು ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡ್ತೀನಿ ಅಂದ್ರೆ ಮೋದಿ ಅವರ 6 ತಿಂಗಳಲ್ಲಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರೆ, ಟ್ರಂಪ್ ಬಗ್ಗೆ ಎದುರಾಕೊಂಬಾರ್ದು ಅಂತೆಲ್ಲ ಮಾತಾಡಿ ಸಾಕಷ್ಟು ವಿಷಯ ಮಾತಾಡಿದ್ರೆ. ನಾನು ಅವ್ರಿಗೆ ಒಂದ್ ಮಾತು ಹೇಳ್ತೀನಿ, ನೀವು ಏನು ಅದು ಹಿಂದುಳಿದ ಪರ, ದಲಿತ ಪರ ಅಂತ ಏನು ಸಿದ್ದರಾಮಯ್ಯ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರು, ನೀವು ಕೂಡ ಅದನ್ನೇ ಮಾತಾಡ್ತಾ ಇದ್ರಿ. ಸಂವಿಧಾನದ ಬುಕ್ ಕೈಯಲ್ಲಿ ಇಟ್ಕೊಂಡಿರ್ತೀರಿ. ಇಲ್ಲಿ ಆಗ್ತಾರಂತ ಏನ್ ಭ್ರಷ್ಟಾಚಾರ ಆಗ್ಬೋದು, ಮತ್ತೆ ಸಣ್ಣ ಗುತ್ತಿಗೆದಾರರಿಗೆ ಏನ್ ತೊಂದರೆ ಆಗ್ತಾ ಇದೆ ನೀವು ಮನ್ಕೊಂಡಿದ್ದೀರಾ. ನಿಮ್ ಬಗ್ಗೆ ಇವತ್ತು ಬೈಕ್ ರ್ಯಾಲಿ ಮಾಡಿ ಗುತ್ತಿಗೆದಾರರು ನಿಮ್ಗೆ ಒಂದು ಮೆಮೊರಾಂಡಮ್ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ನೀವು ಕೋಲಾರಕ್ಕೆ ಬಂದಾಗ ಕನ್ನಡಕ ತೆಗೆದು ಮಾತಾಡ್ಬೇಕಾಯ್ತು. ಮತ್ತೆ ಮೀಡಿಯಾ ಅವ್ರ ಹತ್ರ ನೀವು ತುಂಬಾನೇ ಮಾತಾಡ್ತಾ ಇರ್ತೀರಿ. ಏನೋ ಅವ್ರಿಗೆ ಒಂದು ಕ್ವಶನ್ ಕೇಳಿದ್ರೆ ಮೀಡಿಯಾ ಅವರು ಒಂದು ಇನ್ನೊಂದು ಅಂಗ ಅಂತ ಹೇಳ್ತಾರೆ ಏನೋ ನಮ್ಮ ಸಂವಿಧಾನದಲ್ಲಿ. ಆ ತರ ಮೀಡಿಯಾ ಅವ್ರಿಗೆ ಮಾತಾಡಕ್ಕೆ ಕೊಡದಿರ ನೀವು ಮಾತಾಡೋದು ಎಷ್ಟು ಸಮಾಜ ಒಂದು ಅದನ್ನ ಪಕ್ಕದಲ್ಲಿ ಇಟ್ಟರೆ ಕೂಡ ಇನ್ನೊಂದು ವಿಷಯ ಹೇಳ್ತೀನಿ. ಇವತ್ತು ಕೋಲಾರದಲ್ಲಿ 60 ಕೋಟಿ ರೂಪಾಯಿ ಟೆಂಡರ್ ನೀವು ಕಾಲ್ ಮಾಡಿದಿರಿ. ಇವತ್ತು ನಮ್ಮ 24% ಪ್ಲಸ್ 19% ದಲಿತರಿಗೆ ಮತ್ತೆ ಹಿಂದುಳಿದವರಿಗೆ ಕೊಡ್ಬೇಕಂತಿದೆ. ಎಷ್ಟು ದಲಿತರು ಇವತ್ತು ಎಲಿಜಿಬಲ್ ಇದ್ದಾರೆ ಕೋಲಾರದಲ್ಲಿ? ಎಷ್ಟು ದಲಿತರಿಗೆ ನೀವು ಸಂವಿಧಾನ ಅಡಿಯಲ್ಲಿ ಕಾಂಟ್ರಾಕ್ಟ್ ಗುತ್ತಿಗೆ ಕೊಟ್ಟಿದ್ದೀರಿ? ಯಾರಿಗೆ ನಿಮ್ಮ ಜೊತೆಗಾರರಿಗೆ ಕೊಟ್ಟಿದ್ದೀರಿ? ಇದನ್ನ ನೀವು ಮಾತಾಡ್ಬೇಕಾಯ್ತು. ಅವ್ರು ಹೋರಾಟ ಮಾಡಿ ಬೈಕ್ ರ್ಯಾಲಿ ಬಂದು ನೀವು ಮನವಿ ಪತ್ರನ ತಗೊಂಡ್ರು ಅದ್ರ ಬಗ್ಗೆ ನೀವು ಸಣ್ಣ ಚಕಾರ ಎತ್ತಿಲ್ಲ. ಮೊನ್ನೆ ಉಸ್ತುವಾರಿ ಸಚಿವರೇ ಮೊನ್ನೆ ಸಿದ್ದರಾಮಯ್ಯನವರಿಗೆ ಒಂದು ಲೆಟರ್ ಕೊಡ್ತಾರೆ. ಇದನ್ನ ಏನು ಈ ಆಸ್ಪಾಸಲ್ಲಿ ಏನು ರಿಸರ್ವೇಶನ್ ಆಸ್ಪಾಸಲ್ಲಿ 24% ಮತ್ತೆ 19% ಅಡಿಯಲ್ಲೇ ಇದನ್ನ ವಿಂಗಡಣೆ ಆಗ್ಬೇಕು ಮತ್ತೆ ವಿತರಣೆ ಆಗ್ಬೇಕಂತ. ಯಾವುದೇ ರೀತಿ ನೀವು ಅದಕ್ಕೆ ಮಾನ್ಯತೆ ಕೊಟ್ಟಿಲ್ಲ. ಒಂದು ಎಲ್ಲಾ ಟೆಂಡರ್ನ ಗಾಳಿಗೆ ತೋರಿ ಇವತ್ತು ನಿಮಗ್ ಬೇಕಾಗಿರೋರ್ನ ಎಷ್ಟು ಒಂದು ಏನೋ ನೀವು ಮಾಲೂರ್ಗೆ 25 ಕೋಟಿ ಹಾಕಂತ ಹಾಕ್ತೀರಿ, ಕೋಲಾರಕ್ಕೆ 15 ಕೋಟಿ ಅಂತೀರಿ, ಶ್ರೀನಿವಾಸಪುರಕ್ಕೆ 10 ಕೋಟಿ ಹಾಕ್ತೀರಿ, ಬಂಗಾರಪೇಟೆಗೆ 10 ಕೋಟಿ ಹಾಕ್ತೀರಿ, ಸರಿನೇ ಆಯ್ತು ಒಪ್ಕೊಂತೀರಿ. ಆದ್ರೆ ಸ್ಥಳೀಯ ಗುತ್ತಿಗೆದಾರರಿಗೆ ಎಷ್ಟು ಮಾತ್ರ ನೀವು ರಿಸರ್ವೇಶನ್ ಅಲ್ಲಿ ಪಾಲ್ದಾರಿಕೆ ಆಗಿದೆ. ಒಬ್ಬೇ ಒಬ್ಬ ಗುತ್ತಿಗೆದಾರನಿಗೂ ಕೋಲಾರದಲ್ಲಿ ಟೆಂಡರ್ ಕೊಟ್ಟಿಲ್ಲ. ಮತ್ತೆ ನೀವು ಯಾಕೆ ದಲಿತ ಪರ ಹಿಂದುಳಿದ ಪರ ಅಂತ ಹೇಳ್ತೀರಿ? ಇದಕ್ಕೆ ನೀವು ಉತ್ತರ ಕೊಟ್ಬಿಟ್ಟು ಮಾತಾಡ್ಬೇಕಾಯ್ತು. ಈ ಕೂಡಲೇ ಯಾರು ಮೊನ್ನೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ, ಸಂತೋಷ್ ಲಾಡ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಗುತ್ತಿಗೆಯನ್ನ ರದ್ದು ಮಾಡಬೇಕು. ಸ್ಥಳೀಯವಾಗಿ ಇಲ್ಲಿ ಹಿಂದುಳಿದಂತ ಜಿಲ್ಲೆ ದಲಿತರು ಎಷ್ಟು ಇದು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಇದು. ಆ ಕಾರಣಕ್ಕೆ ಈ ಟೆಂಡರ್ನ ರದ್ದು ಮಾಡಿ ಇಲ್ಲಿರೋ ಗುತ್ತಿಗೆದಾರ ಕೆಲಸ ಸಿಕ್ಕಿದ್ರೆ ಮಾತ್ರ ನೀವು ಏನು ದಲಿತ ಪರ ಹಿಂದುಳಿದ ಪರ ಅಂತ ಹೇಳ್ತದೆ. ಆ ಕಾರಣಕ್ಕೆ ಮೊನ್ನೆ ಸಂತೋಷ್ ಲಾಡ್ ಆಗ್ಬೋದು, ಉಸ್ತುವಾರಿ ಸಚಿವ ಆಗ್ಬೋದು, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಹಿಂದುತ್ವ ಬಗ್ಗೆ. ಹಿಂದುತ್ವ ಮಾತಾಡಕ್ ನಿಮ್ಗೆ ಹಕ್ಕೇ ಇಲ್ಲ. ಇವತ್ತು ಏನಾರ ಮಾತಾಡಿದ್ರೆ ಬಿಜೆಪಿ ಸಂಘ ಪರವಾರ ಅಷ್ಟೇ, ಹಿಂದೂಗಳ ಪರವಾಗಿ ಹಿಂದುತ್ವ ಪರವಾಗಿರೋದು. ನೀವು ಯಾರು ಹೋರಾಟ ಕಲ್ಲೆತ್ಕೊಂಡು ಹೊಡೆದ್ರೆ ಕೂಡ ಇವತ್ತು ಒಬ್ಬ ನಮ್ಗೆ ಗೊತ್ತೇ ಇಲ್ಲ ಯಾರೋ ಹಿಂದೂಗಳ ಬಗ್ಗೆ ಅಂತ ಟ್ರೋಲ್ ಮಾಡ್ತೀರಿ. ಇವೆಲ್ಲ ನಿಲ್ಲಿಸ್ಬೇಕು. ನೀವು ಒಬ್ಬ ಹಿಂದೂ ಆಗಿ ಹಿಂದುತ್ವ ಪರವಾಗಿ ದನಿ ಎತ್ತರಿ. ಯಾರೇ ಆದ್ರೂ ಬಿಜೆಪಿಗೆ ನಾವೇನು ಟೆಂಡರ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. 100% ಯಾರಿಗೂ ಟೆಂಡರ್ ಕೊಟ್ಟಿಲ್ಲ. ಹಿಂದೂ ತೊಂದರೆ ಆದಾಗ ಬಿಜೆಪಿ ಸಂಘ ಪರವಾಗಿ ಮುಂದೆ ನಿಂತು ಹೋರಾಟ ಮಾಡೋದು. ಆ ಕೆಲಸ ನೀವು ಮಾಡ್ತಾ ಇಲ್ಲ. ಓಲೈಕೆ ರಾಜಕಾರಣದಲ್ಲಿ ನೀವು ಸಂಪೂರ್ಣ ಮಗ್ನರಾಗಿದ್ದೀರಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.